ಓಂ ನಮಃ ಶಿವಾಯ. ನಿಮ್ಮ ಎಲ್ಲರಿಗೂ ನಮಸ್ಕಾರ. ಮೊದಲು ಹಾಕಿರೋ ವಿಡಿಯೋ ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಜನ ಎಲ್ಲ ನೀವು ಉತ್ತರ ಕರ್ನಾಟಕದಾಗೆ ಮಾತಾಡ್ರಿ, ನಮಗೆ ಚಂದ ಅನ್ನಿಸ್ತೈತಿ ಅಂತ ಹೇಳಾರ್ರಿ. ಅದಕ್ಕೆ ಇವತ್ತಿನ ವಿಡಿಯೋ ನೋಡೋಣ, ಉತ್ತರ ಕರ್ನಾಟಕದಾಗೆ ಮಾಡಬೇಕು ಅಂದ್ಕೊಂಡೀನಿ. ಏನಾದರೂ ತಪ್ಪಾದರೆ ಸಾರಿ. ಇವಾಗ ಉತ್ತರ ಕರ್ನಾಟಕ ಭಾಷೆನೂ ಮಾತಾಡಂಗಿಲ್ಲ ರೀ, ಬೆಂಗಳೂರು ಭಾಷೆನೂ ಮಾತಾಡಂಗಿಲ್ಲ, ಬರೀ ಹಿಂದಿ ಮಾತಾಡ್ತೀನಿ ರೀ. ದಿಲ್ಲಿ ಒಳಗೆ ಇರ್ತೀನಲ್ಲ ರೀ, ಅದಕ್ಕೆ ಸ್ವಲ್ಪ ಏನಾದರೂ ಗಡಿಬಿಡಿ ಆದ್ರೆ ಅದಕ್ಕೆ ಕ್ಷಮೆ ಇರಲಿ. ಇವತ್ತು ಪ್ರತ್ಯಕ್ಷವಾಗಿ ನಿಮ್ಮನ್ನು ಬಿಟ್ಟು ಹೋಗಿರೋ ಆತ್ಮ ಜೊತೆ ನೀವು ಹೆಂಗೆ ಮಾತಾಡಬೇಕು ಅದನ್ನು ನಾನು ಇವತ್ತು ಕಲಿಸ್ಕೊಡ್ತೀನಿ ರೀ. ಹೆಂಗೆ ಅವ್ರ ಕಡೆಯಿಂದ ಫಾಸ್ಟಾಗಿ ಉತ್ತರ ನೀವು ತಗೋಬೇಕು. ಜಾಸ್ತಿ ಜನ ಹೇಳಾಕ್ತಾರೆ ಅಂಥದ್ದೊಂದು ಹಾಕ್ರಿ ವಿಡಿಯೋ, ನಾವು ಅವ್ರ ಜೊತೆ ಕಾಂಟ್ಯಾಕ್ಟ್ ಆಗೇ ಇರಬೇಕು ಅಂಥೇಳಿ. ನೀವು ಈ ರೀತಿ ಕಾಂಟ್ಯಾಕ್ಟಾಗಿ ಇರ್ಬೋದು ರೀ ಅವ್ರ ಜೊತೆ. ಅದಕ್ಕಿಂತ ಮೊದಲು ಒಂದು ಸ್ವಲ್ಪ ನಾನು ಒಂದು ಇದನ್ನು ತೋರ್ಸೋಕೆ ಇಷ್ಟಪಡ್ತೀನಿ ರೀ. ಇಲ್ಲಿ ಕೊತ್ತಂಬರಿ, ಆಮೇಲೆ ರಾಜಗಿರಿ ಪಲ್ಯ, ಆಮೇಲೆ ಇದೇನು ಪುಂಡಿ ಪಲ್ಯ ಹಾಕ್ಯಾವ್ರಿ. ಇದೇ ಅಲ್ಲಿ ಆ ಕಡೆ ಆ ಕಡೆ ಏನೋ ಬಂದಿಲ್ಲ ನೋಡ್ರಿ, ಅದು ದೊಡ್ಡ ಲೈನ್ ಐತಿ. ಆಮೇಲೆ ಅಲ್ಲಿ ಒಂದು ಲೈನ್ ಅಲ್ಲಿ ಸಣ್ಣ ಸಣ್ಣ ಬರಾಕತೈತಿ ರೀ. ಇಲ್ಲಿ ಹಾಕಿದ್ದು ಪುಂಡಿ ಪಲ್ಯ ರೀ. ಇದು ಪುಂಡಿ ಪಲ್ಯ ನಾನೇ ಹಾಕೀನಿ ನೋಡ್ರಿ, ಎಷ್ಟು ಸ್ಪೀಡಾಗಿ ಬರಾಕ್ತೈತಿ ನೋಡ್ರಿ. ನಾ ಹಾಕಿದ್ದಿಲ್ಲ ರೀ ಒಂದು ದಿವ್ಸನೂ, ನಮ್ಮ ಅವ್ವಾರು ಹಾಕ್ತಿದ್ರು. ಈಗ ನಮ್ಮ ಅವ್ವಾರು ನಮ್ಮ ಅಕ್ಕನ ಬಲ್ಲಿ ಅದಾರ ರೀ, ಅವ್ರು ಅವರಿಲ್ಲ. ನಮ್ಮ ಮನ್ಯಾಗ ಹೇಳ್ದೆ ನಮ್ಮ ಅಣ್ಣ ನೀ ಹಾಕತ್ ಹೇಳಿ ಹೇಳ್ದಾರೆ ನನಗೆ. ನಾ ಹಾಕೀನಿ ನೋಡ್ರಿ ಪುಂಡಿ ಪಲ್ಯ ಚಂದ ಬಂದೈತಲ್ಲ ರೀ, ಎಷ್ಟು ಸ್ಪೀಡಾಗಿ ಬರಾಕ್ತೈತೆ ರೀ. ಒಬ್ಬೊಬ್ರ ಕೈ ಗುಣನೂ ಇರ್ತೈತಂತ ಅಂತಾರೆ ರೀ. ಆ ಕಡೆ ಹಾಕ್ಯಾರ ರೀ ನಮ್ದು ಅವರು, ಆ ಕಡೆ ಬಂದಿಲ್ಲ ರೀ. ನಾ ಎಲ್ಲರ ಕೈ ಗುಣ ಒಳ್ಳೇದೇ ರೀ, ಆದ್ರೆ ನನಗೆ ಖುಷಿ ಆಗ್ಲತ್ತೈತೆ ರೀ ನಾ ಹಾಕಿದ್ದು ಹೆಂಗೆ ಬಂದೈತೆ ನೋಡು, ಅದಕ್ಕೆ ನಿಮಗೆ ತೋರ್ಸ್ಲಾಕ್ತೀನಿ ರೀ. ಸರಿ, ಈಗ ನಾವು ಆತ್ಮ ಜೊತೆ ಪ್ರತ್ಯಕ್ಷವಾಗಿ ಕ್ವಶನ್ ಮಾಡಿಬಿಟ್ಟು ನಾವು ಹೆಂಗೆ ಉತ್ತರಗಳನ್ನ ಪಡಿಬೇಕು. ಜಾಸ್ತಿ ಲೇಟ್ ಮಾಡಂಗಿಲ್ಲ ರೀ. ನೀವು ಮುಂಜಾನೆ ಹೇಳ್ತಿರಲ್ಲ, ಬ್ರಹ್ಮ ಮುಹೂರ್ತ ಒಳಗೆ ನೀವು ಹೇಳ್ತಿರಲ್ಲ, ಮೂರು ಇಪ್ಪತ್ತಕ್ಕೆ ಎದ್ರಂದ್ರೆ, ಅಥವಾ ನೀವು ಮೂರಕ್ಕೆ ಹೇಳ್ರಿ, ಮೂರು ಇಪ್ಪತ್ತರ ತನಕ ಅದನ್ನು ಮಾಡೋಕೆ ಕೂತ್ಕೊಂಡ್ಬಿಡ್ಬೇಕು. ಮೂರಕ್ಕೆ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ನಿಮ್ಮನ್ನೇನು ಬಿಟ್ಟು ಹೋಗ್ಯಾರಲ್ರಿ, ಯಾರು ಆತ್ಮಲೋಕಕ್ಕೆ ಹೋಗ್ಯಾರ ಅವರು ಮೊದಲು ನಿಮ್ಮ ಮನೆ ಒಳಗೆ ಇದ್ದಾಗ ಯಾವುದೋ ಒಂದು ಪ್ಲೇಸ್ ಒಳಗೆ ಅವರು ಕುತ್ಕೊಳ್ಳೋಕೆ ಭಾಳ ಇಷ್ಟಪಡ್ತಿದ್ರು.
ಈಗ ಮತ್ತೆ ನಾ ಏನು ಹೇಳಾಕ್ತಿದ್ದೆ ಅಂತ ನೆನಪು ರೀ. ಇಲ್ಲಿ ಏನಾಗ್ತೈತೆ ಗೊತ್ತೇನ್ರಿ, ಊರಿಂದ ಜನ ಬರ್ತಾರೆ ರೀ. ನಾವಿರೋದು ತೋಟ ಒಳಗೆ ಇರ್ತೈತಿ ಇಲ್ಲಿ ನಮ್ಮ ಅಣ್ಣಾರು. ಆದ್ರೆ ಜನ ಊರಿಂದ ಬರ್ತಿರ್ತಾರೆ ರೀ. ಅವ್ರು ಬರೋಣ ಅವರೆಲ್ಲ ಫಸ್ಟ್ ಪರಿಚಯ ಇರ್ತಾರಲ್ರಿ, ಅವರು ಮಾತಾಡ್ತಾರೆ, ಅವ್ರ ಜೋಡಿ ಸ್ವಲ್ಪ ಮಾತಾಡ್ಬೇಕಾಗ್ತೈತೆ ರೀ. ಸರಿ, ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ ರೀ. ನಿಮ್ಮ ಮನೆಯೊಳಗೆ ಅವ್ರು ಮೊದಲು ಯಾವ ಜಾಗ ಒಳಗೆ ಕುತ್ಕೊಳ್ಳೋಕೆ ಇಷ್ಟಪಡ್ತಿದ್ರು ಆ ಜಾಗ ಒಳಗೆ ನೀವೆಲ್ಲ ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಅದೇ ಜಾಗದಾಗ ನೀವು ಕುತ್ಕೋಬೇಕ್ರಿ. ನೀವು ಹೆಂಗೆ ಹೆಂಗೆ ಕುತ್ಕೋತೀರಿ ಗೊತ್ತಿಲ್ಲ, ಹಾಸಿಗೆ ಹಾಸ್ಕೊಂಡು ಹೊಸದೇನಾರ ಬಟ್ಟೆ ಹಾಕಿ ಹಾಸ್ಕೊಂಡು ಕುತ್ಕೋರಿ, ಹಾಗೆ ಕುತ್ಕೋರಿ. ನೀವು ಹೆಂಗೆ ಕುತ್ಕೋತೀರಿ ಕುತ್ಕೋಬೇಕು. ಕೂತು ದೀರ್ಘವಾಗಿ ಒಂದು ಮೂರು ನಾಲ್ಕು ಉಸಿರಾಡಿಸಿ. ಹೆಂಗೆ ಉಸಿರಾಡಿಸ್ಬೇಕ್ರಿ? ಹೊರಗಡೆ ಹಾಕ್ತಿರಲ್ಲ ಉಸಿರು, ಅದ್ರ ಜೊತೆ ನಿಮ್ಮ ಬಾಡಿನಲ್ಲಿ ನಿಮ್ಮ ದೇಹ ಒಳಗಿಂದೆಲ್ಲ ಸ್ಟ್ರೆಸ್, ದಣಿವು, ಬೇಸರ ಅದೆಲ್ಲ ಹೊರಗಡೆ ಹಾಕ್ಕೊಂತ ನೀವು ಉಸಿರು ಹೊರಗಡೆ ಹಾಕಬೇಕು. ಆಮೇಲೆ ಉಸಿರು ಹೊಟ್ಟೆ ಒಳಗೆ ತಗೊಳಾಗ ನೀವು ನಿಮ್ಮದು ನಂಬಿರೋ ದೇವ್ರ ನಿಮಗೆ ಶಕ್ತಿ ಕೊಡಾಕತ್ತಾನಂತ ಹೇಳಿ ಆ ಶಕ್ತಿ ನಾವು ನಮ್ಮ ದೇಹ ಒಳಗಡೆ ಪ್ರವೇಶ ಮಾಡ್ಲಾಕತ್ತೇವು, ಪ್ರವೇಶ ಆಗಾಕತೈತೆ ಆ ಶಕ್ತಿ ಅಂತ ಹೇಳಿ ನೀವು ಅದನ್ನು ಕಲ್ಪನೆ ಮಾಡ್ಕೊತ ಹಂಗೆ ಉಸಿರಾಡಿಸ್ಬೇಕು. ಒಂದು ಎರಡು ಮೂರು ಉಸಿರಾಡ್ಸಿದ ಮೇಲೆ ಶಾಂತವಾಗಿ ನಿಮ್ಮ ಕಣ್ಣುಗಳನ್ನು ಮುಚ್ಕೋಬೇಕು. ನಿಮ್ಮ ಕಣ್ಣು ಮುಚ್ಕೊಂಡು ಅವ್ರಿಗೆ ಕೇಳ್ಬೇಕ್ರಿ. ಒಂದು ಕ್ವಶನ್ ಇರ್ತೈತಿ, ಏನಾರ ಒಂದು ಕ್ವಶನ್ ಇರ್ತೈತಿ. ಈಗ ಯಾರೇ ನಿಮ್ಮ ಜೀವನದಾಗ ಒಬ್ಬ ಕಾಕ ಬಾಬಾ ಹಿಂಗೆ ಯಾರೇ ಆಗಿರಲಿ ಅಪರಿಚಿತರು ಬರ್ತಾರೆ ರೀ. ಅಂದ್ರೆ ಉದಾಹರಣೆ ಹೇಳಾಕ್ತೀನಿ ರೀ ನಾ. ಅಪರಿಚಿತರು ಬಂದ್ರಂದ್ರೆ ಅವ್ರ ಬಗ್ಗೆ ನೀವು ಕೇಳ್ಬೇಕು ಅನ್ಕೊಂಡಿರ್ತೀರಿ. ಇವಾಗ ನಿಮ್ಮ ಮನೆಯೊಳಗೆ ಒಂದು ಸಂಬಂಧ ಬೆಳೆಸ್ಬೇಕಂತ ಮಾಡಿರ್ತೀರಿ. ಆ ಸಂಬಂಧ ಆ ಸಂಬಂಧ ಬೆಳೆಸ್ಬೇಕಂದಾಗ ನಿಮ್ಮ ಮಗಳನ್ನ ಕೊಡ್ಬೇಕಂತ ಹೇಳಿ ಅನ್ಕೊಂಡಿರ್ತೀನಿ ಇಟ್ಕೋರಿ. ನಿಮ್ಮ ಮಗಳು ಮದುವೆ ಮಾಡಬೇಕು, ಆ ಹುಡುಗ ಹೆಂಗೆ ಅದಾನ ಅಂತೇಳಿ ನೀವು ಕೇಳ್ಬೇಕಂದ್ರೆ ಎಕ್ಸಾಂಪಲ್ ನಾ ಹೇಳಾಕ್ತೀನಿ ರೀ. ಹಿಂಗೆ ಎಲ್ಲ ಕ್ವಶನು ನಿಮ್ಮ ಬೇರೆ ಬೇರೆ ಕ್ವಶನ್ ನಿಮ್ಮ ಬಳಿ ಇರ್ತಾವಲ್ಲ, ಆ ಕ್ವಶನು ನೀವು ಕೇಳ್ಬೋದು. ಮತ್ತು ನಾ ಈ ಕೆಲಸ ಮಾಡ್ಬೇಕು ಅನ್ಕೊಂಡು ನಾ ಕೆಲಸ ಮಾಡಲೇ ಬೇಡ, ಅದು ಒಳ್ಳೇದ ಕೆಟ್ಟದ್ದು, ಈ ಥರ ಏನು ಕೇಳ್ಬೇಕು ರೀ. ಈಗ ಅಪರಿಚಿತ ವ್ಯಕ್ತಿ ಹೆಂಗೆ ಅದಾನ ಅಂಥೇಳಿ ಕೇಳಿ ಹೆಂಗೆ ಕೇಳ್ಬೇಕು ರೀ? ಅವನ ಜೊತೆ ನಾನು ಮುಂದೆ ಹಿಂಗೆ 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 ಮಾಡ್ಕೊಡ್ಬೇಕು ಅಂದ್ಕೊಂಡೆವು, ಅವ ಒಳ್ಳೆ ವ್ಯಕ್ತಿನ ಕೆಟ್ಟ ವ್ಯಕ್ತಿನ ಅಂತ ಹೇಳಿ ಕೇಳ್ಬೇಕು ರೀ ಕ್ವಶನ್. ಕೇಳಿ ಸುಮ್ಮ ಕುತ್ಕೋಬೇಕ್ರಿ. ಕುತ್ಕೊಳ್ಳೋಣ ಯಾವುದಾದ್ರೂ ಪಕ್ಷಿ ಕೂಗ್ತೈತ್ರಿ. ಈಗ ನಾನೇ ಒಂದು ಪಕ್ಷಿ ಅಂದ್ರೆ ನವಿಲು ಕೂಗ್ಬೋದು, ಕಾಗೆ ಕೂಗ್ಬೋದು, ಗುಬ್ಬಿ ಕೂಗ್ಬೋದು, ಕೋಳಿ, ಹುಂಜ, ಯಾವುದಾದ್ರೂ ಪಕ್ಷಿ ಕೂಗ್ತೈತ್ರಿ. ಅದು ತಕ್ಷಣನೂ ಕೂಗ್ಬೋದು ಅಥವಾ ಒಂದು ನಿಮಿಷರೇ ಇತ್ತು ಅಥವಾ ಎರಡು ನಿಮಿಷ ನೀವು ವೇಟ್ ಮಾಡ್ಬೇಕ್ರಿ. ಅದ್ರ ಒಳಗಡೆ ಪಕ್ಷಿ ಕೂಗೋ ಬದಲಾಗಿ ನಾಯಿ ಬೊಗಳ್ತಂತ ಹೇಳಿ ಇಟ್ಕೋರಿ, ಆ ವ್ಯಕ್ತಿ ಒಳ್ಳೆಯವನಲ್ಲ ಅಂತಲೇ ಅರ್ಥ. ಅಂದ್ರೆ ನೀವು ಕ್ವಶನ್ ಕೇಳೋ ಮುಂದಾಗ ನೀವು ಶಾಂತವಾಗಿ ನಿಮ್ಮ ಶ್ ನಿಮ್ಮ ಕ್ವಶನ್ಗೆ ಎಷ್ಟು ಶ್ರದ್ಧೆ ಭಕ್ತಿಯಿಂದ ನೀವು ಅವ್ರಿಗೆ ಕ್ವಶನ್ ಕೇಳಾಕತ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗಿರ್ತೈತೆ ರೀ. ಎಷ್ಟು ನೀವು ಅವ್ರ ಜೊತೆ ಎಷ್ಟು ಕನೆಕ್ಟ್ ಆಗ್ತೀರಿ ಅದು ಡಿಪೆಂಡ್ ಆಗಿರ್ತೈತೆ ರೀ. ಒಬ್ಬೊಬ್ಬರು ಕ್ವಶನ್ ಕೇಳ್ತಿರ್ತಾರೆ, ಅವ್ರ ಧ್ಯಾನ ಬೇರೆ ಕಡೆ ಇರ್ತೈತಿ, ಆ ಧ್ಯಾನ ಬೇರೆ ಕಡೆ ಇರ್ತೈತಿ. ಆಮೇಲೆ ಒಬ್ಬೊಬ್ರು ಡೌಟ್ಫುಲ್ ಕ್ವಶನ್ ಕೇಳ್ತಾರೆ, ಇದು ನಾ ಕೇಳಾಕತ್ತೀನಿ ಇದು ಆಗ್ತೈತೆ ಇಲ್ಲ, ಇದು ಕರೆಕ್ಟ್ ಅವರೇ ಹೇಳ್ತಾರ ಅಥವಾ ಏನು ತಪ್ಪಿರ್ತೈತೆ, ಇಂಥವೇನು ಮೈಂಡ್ ಒಳಗೆ ಇರಬಾರ್ದು. ಆ ಟೈಮ್ ಒಳಗೆ ನಿಮ್ಮ ನೀವು ನಿಮ್ಮನ್ನು ನೀವು ಶೂನ್ಯ ಮಾಡಬೇಕು, ಜೀರೋ ಆಗಿರ್ಬೇಕು ನೀವು. ಜೀರೋ ಅಂದ್ರೆ ನಿಮ್ಮ ಮೈಂಡ್ ಒಳಗೆ ವಿಚಾರಗಳು ಯಾವುವು ಓಡಬಾರ್ದು. ಶಾಂತಿ, ಶಕ್ತಿ, ಭ್ರ ಶ್ರದ್ಧೆಯಿಂದ ನೀವು ಅವರಿಗೆ ಕ್ವಶನ್ ಕೇಳ್ತಿರಲ್ಲ, ಆಗ ಅವರು ಕರೆಕ್ಟಾಗಿ ಉತ್ತರ ಕೊಡ್ತಾರೆ ನಿಮಗೆ. ಯಾವುದಾದ್ರೂ ಪಕ್ಷಿ ಕೂಗ್ತಾ, ಹಾಂ ಆ ವ್ಯಕ್ತಿ ಸಹಿ ಅದಾನ, ಚಲೋ ಅದಾನ ವ್ಯಕ್ತಿ ಅಂಥೇಳಿ ಉತ್ತರ ಕೊಟ್ಟಂಗೆ. ಆಮೇಲೆ ಪವರ್ ಏನಾದರೂ ಜಾಸ್ತಿ ಇತ್ತ ತಿಳಿರಿ, ತೀರ್ಕೊಂಡವರು ಏನಾದರೂ ನಿಮ್ಮ ಅಕ್ಕಪಕ್ಕ ಪಟ್ಟನೆ ಜಾಸ್ತಿ ಪವರ್ ಅವ್ರದ್ದು ಇತ್ತಂದ್ರೆ ನಿಮಗೆ ಹ್ಯಾಂಗೆ ಕ್ವಶನ್ ಕೇಳ್ತಿರಲ್ಲ ಅದ್ರ ಜೋಡಿನೇ ಪಕ್ಷಿ ಕೂಗಕ್ಕೆ ಚಾಲು ಮಾಡಿಬಿಡ್ತೈತೆ ರೀ. ಹ್ಯಾಂಗೆ ಕ್ವಶನ್ ಕೇಳ್ತೀರ ಅದ್ರ ಜೋಡಿನೇ ನಾಯಿ ಬೊಗಳಕ್ಕೆ ಶುರು ಮಾಡ್ತೈತೆ. ಬ್ಯಾಡಂದ್ರೆ ನಾಯಿ ಬೊಗಳು ಶುರು ನಾಯಿ ಬೊಗಳ್ತೈತಿ, ಹ್ಞೂ ಒಳ್ಳೆಯ ಅದಾನ ಅಂದ್ರೆ ಪಕ್ಷಿಗಳು ಕೂಗ್ಲಾಕ ಶುರು ಮಾಡಿಬಿಡ್ತಾವ್ರಿ. ಒಂದೇ ಪಕ್ಷಿ ಯಾಕೆ ಕೂಗಲಿ, ಎರಡು ಮೂರು ಯಾಕೆ ಕೂಗಲಿ, ಅದು ಹ್ಞೂ ಅಂತ ಅರ್ಥ ರೀ. ಹಾಗೆ ನೀ ಆರಾಮದಿ ಏನು, ನೀ ಯಾವ ಸ್ಥಳದಾಗದಿ, ನಾ ಈ ಕೆಲಸ ಮಾಡಲೇನು, ಇದು ಈ ಮುಂದಕ್ಕೆ ಇದು ಒಳ್ಳೇದಾಗ್ತೈತೇನು, ಯಾ ಏನು ಬೇಕಾದ ನೀವು ಕ್ವಶನ್ ಕೇಳ್ರಿ ಅವ್ರಿಗೆ, ಆ ಕ್ವಶನ್ಗೆ ಉತ್ತರ ಬರ್ತೈತಿ. ಅವೆಲ್ಲ ಉತ್ತರ ಸಿಕ್ಕ ಮೇಲೆ ನೀವು ಯಾವತ್ತೂ ಕಾಂಟ್ಯಾಕ್ಟ್ ಆಗಿರ್ಬೋದು ರೀ ಈ ಥರ. ಯಾಕಂದ್ರೆ ಮುಂಜಾನೆ ಅವ್ರ ಶಕ್ತಿ ದೊಡ್ಡದಿರ್ತೈತಿ, ಅದೃಶ್ಯ ಶಕ್ತಿ. ಬೆಳಗ್ಗೆ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಅದೃಶ್ಯ ಶಕ್ತಿಗಳು ಪವರ್ ಜಾಸ್ತಿ ಆಗಿರ್ತೈತೆ ರೀ. ದೇವಿ ದೇವತೆಗಳ ಶಕ್ತಿ, ಈಶ್ವರನ ಶಕ್ತಿ, ನಮ್ಮನ್ನು ಬಿಟ್ಟು ಹೋಗಿರೋ ಆ ಜನಗಳ ಶಕ್ತಿ, ಅದೃಶ್ಯ ಶಕ್ತಿ, ಕಣ್ಣಿಗೆ ಕಾಣದೇ ಇರೋ ಶಕ್ತಿ ಆಗ ಪವರ್ಫುಲ್ ಆಗಿರ್ತಾರೆ ರೀ, ಶಕ್ತಿವಂತರಾಗಿರ್ತಾರೆ. ಆಗ ನಿಮಗೆ ಜಾಸ್ತಿ ಉತ್ತರ ಚಂದಾಗಿ ಉತ್ತರ ಕೊಡ್ತಾರೆ, ನಿಮಗೆ ಕನೆಕ್ಟ್ ಆಗ್ತಾರೆ. ಯಾಕಂದ್ರೆ ನಿಜವಾಗ್ಲೂ ತೀರ್ಕೊಂಡವರು ಕರೀತಾರೆ ನಿಮ್ಮ ಹೆಸರು ಹಿಡಿದು, ನಿಮ್ಮ ಹೆಸರು ಹಿಡಿದು ಕರೀತಾರೆ. ಎರಡು ಸಲ ಕರೀತಾರೆ ಅವ್ರು. ಹಿಂಗೆ ಆಗಿರ್ಬೋದು ನಿಮಗೆ. ಬೆಳಗ್ಗೆ ಬೆಳಗ್ಗೆ ಬ್ರಹ್ಮ ಮುಹೂರ್ತ ಒಳಗೆ ನಿಮ್ಮ ಹೆಸರು ಹಿಡಿದು ಕರೆನೇ ಕರೀತಾರೆ ರೀ ಅವರು. ಅವ್ರ ಧ್ವನಿನೂ ನಿಮಗೆ ಕೇಳಿಸ್ತೈತಿ. ಆದ್ರೆ ನೀವು ಸ್ವಲ್ಪ ನಿದ್ದೆಗಣ್ಣಾಗಿರ್ತೀರಿ ಅಷ್ಟೇ. ಆದ್ರೆ ಪೂರ್ತಿ ಎಚ್ಚರ ಇರೋದಿಲ್ಲ, ಆದ್ರೆ ಎಚ್ಚರ ಇರ್ತೀರಿ. ಅವಾಗ ಕರೀತಾರೆ ಅವರು ನಿಮಗೆ. ಎಲ್ಲರಿಗೆ ಕರ್ದಾರ್ರಿ ಹಿಂಗೆ. ನನಗೂ ಕರ್ದಾರ ನಮ್ಮ ಅಪ್ಪಾರು, ಆಮೇಲೆ ನಮ್ಮ ರಿಲೇಷನ್ ನಮ್ಮ ಬ್ರದರ್ನೂ ಕರ್ದಾರ ನನಗೆ. ಹೇಳ್ತೇವ್ರಿ, ಪಟ್ಟತ್ ಎಚ್ಚರ ಆಗ್ತೈತೆ ಅವ್ರ ಕರೆಯನ. ಅರ್ಧಂಬರ್ಧ ಎಚ್ಚರ ಇರ್ತೇವ್ರಿ ನಾವು. ಹಂಗೆ ಹೌದು ಕನಸ್ನ್ಯಾಗ ಬಂದು ಕರ್ದಾರ ಇಲ್ರಿ, ನಿಜವಾಗ್ಲೂ ಅವ್ರು ಕರೆದಿರ್ತಾರೆ ನಿಮಗೆ. ಅದಕ್ಕೆ ಹೇಳಾಕತ್ತೀನಿ, ಮುಂಜ್ ಮುಂಜಾನೆ ಪವರ್ ಜಾಸ್ತಿ ಇರ್ತೈತೆ ರೀ. ಅದಕ್ಕೆ ಮಾಡಿರಿ ಇದನ್ನು. ಬ್ರಹ್ಮ ಮುಹೂರ್ತದಲ್ಲಿ ಇದನ್ನು ಮಾಡಿ ಈ ಥರ ಮಾಡಿಬಿಟ್ಟು ನೀವು ಅವ್ರ ಕಡೆಯಿಂದ ಉತ್ತರನ ಪಡ್ಕೋಬೋದು. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.